ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮ ಪಂಚಾಯತ್ ಸದಸ್ಯ ಖಲೀಲ್ ಮ್ಯಾ ಗುತ್ತೇದಾರ್ ಅಂತ ಸದಸ್ಯನಾಗಿದ್ದೇನೆ. ಇವಾಗ ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮ ಪಂಚಾಯತಿಯನ್ನು 24-25 ಸಾಲಿನ ಗಾಂಧಿ ಗ್ರಾಮ ಪ್ರಸ್ತುತಿ ಸಲುವಾಗಿ ಅರ್ಜಿ ಆಹ್ವಾನ ಮಾಡಿದರು ಜಿಲ್ಲಾ ಪಂಚಾಯತ್ನಿಂದ. ಆ ಈ ಮೂರು ಗ್ರಾಮ ಪಂಚಾಯತನ್ನು ಅದರಲ್ಲಿ ಆಯ್ಕೆ ಮಾಡಿದರು. ಆ ಮೂರು ಗ್ರಾಮ ಪಂಚಾಯತ್ ಅಂದ್ರೆ ನಿಮ್ಮಲ್ಲಿ ಏನೇನು ಅಭಿವೃದ್ಧಿ ಆಗಿದೆ ಅಂತ ಹೇಳಿ ಅರ್ಜಿ ಮುಖಾಂತರ ಏನಾದ್ರು ಡೆವಲಪ್ಮೆಂಟ್ ಬರೋದಕ್ಕೆ ಕೇಳಿದ್ರು. ಅದರಲ್ಲಿ ಫಿಲಪ್ ಮಾಡೋದಿತ್ತು ಅದು ಅರ್ಜಿ. ಅಲ್ಲಿ ನಮ್ಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಮನ್ನಳ್ಳಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಬರ್ ಮನ್ನಳ್ಳಿ ಪಂಚಾಯತ್ ಅಧಿಕಾರಿಗಳು ಮೂರುಗಳನ್ನು ಕರೆಸಿ ಅರ್ಜಿಯನ್ನು ಫಿಲಪ್ ಮಾಡಿದಾಗ ನಮ್ಮ ಗ್ರಾಮ ಪಂಚಾಯತನ್ನು ಅದರಲ್ಲಿ 152 ಅಂಕೆ ತಗೊಳ್ತದೆ ಹಾಗೂ ಬರೂರು ಗ್ರಾಮ ಪಂಚಾಯತ್ ಏನಂದ್ರು 142 ತಗೋತದೆ ಹಾಗೂ ಬರೂರು ಮನ್ನಳ್ಳಿ ಏನಂದ್ರು 127 ಅಂಕೆ ತಗೊಳ್ತದೆ. ಹಾಗಿದ್ದಲ್ಲಿ ಕೂಡ ಕೆಲವು ಅಧಿಕಾರಿ ಕೂಡಿಕೊಂಡು ನಮ್ಮ ಪಂಚಾಯತಿಯನ್ನು ಗಾಂಧಿ ಗ್ರಾಮ ಪರಿಸ್ಥಿತಿಯನ್ನು ಕೈ ಬಿಡಬೇಕು, ಕುತಂತ್ರ ಮಾಡಿ ಏನಂದ್ರು ಮಾಡ್ತಾ ಇದ್ದಾರೆ. ಅದೇ ರೀತಿ ಏನಂದ್ರು ಮುನ್ನೂ ಕೂಡ ಹಿಂದೂ ಕೂಡ ಮೂರು ಸಲ ಅದೇ ರೀತಿ ಮಾಡಿದ್ದಾರೆ, ಮುಂದೂ ಕೂಡ ಅದೇ ರೀತಿ ಮಾಡಬೇಕಂತ ನಡೆಸ್ತಾ ಇದ್ದಾರೆ. ಹಾಗಾದಲ್ಲಿ ಏನಾದರೂ ನಮ್ಮ ಪಂಚಾಯತ್ ಕೈ ಬಿಟ್ಟಿದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೇನೆ ಎಂದು ಇವಾಗಲೇ ನಾನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯಕಾರಿ ಅರ್ಜಿ ಸಲ್ಲಿಸಿದ್ದೇನೆ. ಮುಂದೂ ಕೂಡ ಇದರ ಬಗ್ಗೆ ನಾನು ಆಯ್ಕೆ ಆದಲ್ಲಿ ಹೋರಾಟ ಮಾಡ್ತೇನೆ. ಆಗಿದ್ದಲ್ಲಿ ಏನಾದರೂ ತಾರತಮ್ಯ ಇದ್ದರೆ, ಹಾಗೆ ಆದ್ರೂ ಏನಾದ್ರು ಸರ್ವೆ ಕರೆಕ್ಟ್ ಆಗಿದ್ದಲ್ಲಿ ಒಳ್ಳೆ ಅಧಿಕಾರಿಯನ್ನು ಇನ್ನೊಂದ್ಸಲ ಸರ್ವೆ ಮಾಡಕ್ಕೆ ನೇಮಿಸಿ ಮೂರು ಪಂಚಾಯತ್ ಸರ್ವೆ ಮಾಡಲಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಯಾಕಂದ್ರೆ ಕೆಲಸ ಆಗಿದೆ, ಡೆವಲಪ್ ಆಗಿದೆ, ಯಾರು ತಾವು ನೋಡ್ಬೋದು, ಮೀಡಿಯಾದವ್ರು ಬಂದು ತಾವು ಏನಾದ್ರು ನೋಡ್ಬೋದು. ಒಳ್ಳೆ ಅಧಿಕಾರಿ ನೇಮಿಸಿ ಅದ್ರ ಮೂರು ಸರ್ವೆ ಮತ್ತೆ ಒಂದ್ಸಲ ಪುನಃ ಸರ್ವೆ ಮಾಡಿಸಿ ಅದು ಆಯ್ಕೆ ಮಾಡಬೇಕು. ಅದಲ್ಲಿ ಅದೇ ರೀತಿ ಏನಾದರೂ ತಾರತಮ್ಯ ಮಾಡಿದಲ್ಲಿ ಕೆಲವು ಅಧಿಕಾರಿ ಕೂಡಿಕೊಂಡು ಕುತಂತ್ರದಿಂದ ಏನಾದ್ರು ಕೈ ಬಿಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಏನಾದ್ರೂ ಆಯ್ತಂದ್ರೆ ಇದರ ಬಗ್ಗೆ ನಾವು ಮರ್ಕಲ್ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತ್ ವತಿಯಿಂದ ಜಿಲ್ಲಾ ಪಂಚಾಯತ್ ಮುಂದೆ ಏನಾದ್ರು ನಾನು ಧರಣ ಹಾಕ್ತೀನಿ ಎಂದು ಇವಾಗಲೇ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯಕಾರಿ ಅಧಿಕಾರಿ ಅರ್ಜಿ ಸಲ್ಲಿಸಿದ್ದೇನೆ. ಅದ್ರ ಸಲುವಾಗಿ ಈ ರೀತಿ ಮಾಡಬೇಕೆಂದು ಮುಖ್ಯ ಅಧಿಕಾರಿ ಕೂಡ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಂಡಿದ್ದೇನೆ. ಅದ್ರ ಸಲುವಾಗಿ ಈ ಮೀಡಿಯಾ ಮುಖಾಂತರ ಕೂಡ ತಮಗೆ ಹೇಳಿಕೆ ಬಯಸ್ತಾ ಇದ್ದೇನೆ.